ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳರು ನನ್ನ ಮೇಲೆ ನಂಬಿಕೆ ಇಟ್ಟು ಟಿಕೆಟ್ ನೀಡಿದ್ದಾರೆ.
ನಮಸ್ಕಾರ. ನಾನು ಗಿರೀಶ್ ವಿಜಯಕುಮಾರ್ ಬಿರಾದಾರ್, ವಾರ್ಡ್ ನಂಬರ್ 29ರ ವಿಜಯ ನಾನು ಗಿರೀಶ್ ವಿಜಯಕುಮಾರ್ ಬಿರಾದಾರ್, ವಾರ್ಡ್ ನಂಬರ್ 29ರ ಬಿಜೆಪಿ ಅಭ್ಯರ್ಥಿ.
ಅಲ್ಲದೆ ನನ್ನ ತಂದೆಯವರ ಅಭಿವೃದ್ಧಿ ಕೆಲಸಗಳಿಂದ ನನಗೆ ಗೆಲುವು ಸಿಗುತ್ತದೆ
ಇಂದು ಈ ಸಭೆಯಲ್ಲಿ ಉಪಸ್ಥಿತರಿದ್ದಂಥ ನಮ್ಮ ಮಹಾನಗರ ಪಾಲಿಕೆಯ ಹಿರಿಯರಾದಂಥ, ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ಪ್ರೇಮಾನಂದ್ ಬಿರಾದಾರ್ ಅಣ್ಣವರೇ ಹಾಗೂ ನಮ್ಮ ಆತ್ಮೀಯ ಮಿತ್ರರಾದಂಥ ಹಾಗೂ ಅಣ್ಣ ಸಹೋದರರಾದಂಥ ಅನಿಲ್ ನಾಯಕ್ ಅವರೇ ಹಾಗೂ ಅದೇ ರೀತಿಯ ನಮ್ಮ
ಗಿರೀಶ್ ಬರ ಹೇಳೋದು ಎಲ್ಲ ಸತ್ಯನೇ ಅದ. ಇಲ್ಲಿ ನಮ್ಮ ಜೊತೆ ಕುಳಿತಂಥ ಎಲ್ಲ ಬಾರಾಕೋಟ್ರಿ ತಂಡದ ಸೋದರರು, ಹಿರಿಯರು, ಮುಖ್ಯವಾಗಿ ನಮ್ಮ ಅನಿಲ್ ನಾಯಕ್ ಅವರು ಎಲ್ಲರೂ ಅತ್ಯಂತ ಅನ್ಯೋನ್ಯವಾಗಿದ್ದೀವಿ. ಅವರು ಸಹಿತ ನಮಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅಭಿವೃದ್ಧಿ ಸಾಕಷ್ಟು ಆಗಿದೆ ಈ ಬಡಾವಣೆಯಲ್ಲಿ. ಜನ ಮಾತಾಡ್ತಾರೆ ಸಾಕಷ್ಟು. ಹಿಂದೆಲ್ಲ ಭಾಳ ಜನ ಸಫರ್ ಆಗ್ಯಾರ ಇಲ್ಲಿ. ಮಳೆಗಾಲದಲ್ಲಿ ತಾಯಂದಿರು, ಹಿರಿಯರು, ಮಕ್ಕಳು ಸ್ಕೂಲಿಗೆ ಹೋಗಕ್ಕೆ ಆಗ್ತಾಯಿರಲಿಲ್ಲ. ಯಾರೇ ಒಬ್ರಿಗೆ ಆರಾಮ್ ತಪ್ಪಿದ್ರೆ ಒಂದು 200 ಮೀಟ್ರು ಪಾಸ್ ಆಗಕ್ಕಾಕಿತ್ತಿಲ್ಲ, ಅಷ್ಟು ರೊಜ್ಜಿತ್ತು, ಮನೆಯಿಂದ ಹೊರಗೆ ಬರಕ್ಕೆ ಬರ್ತಿತ್ತಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಿಮಗೆಲ್ಲ ಗೊತ್ತು, ವಿಜಯಪುರ ನಗರದ ಶಾಸಕರಾದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ವಿಶೇಷ ಅನುದಾನ
ಎಂದು ಮಹಾನಗರ ಪಾಲಿಕೆಯ ಬಿಜೆಪಿ ಅಭ್ಯರ್ಥಿ ಗಿರೀಶ್ ಪಾಟೀಲ್ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ವಾರ್ಡ್ ನಂಬರ್ 29 ರ ಸದಸ್ಯ ನಿಧನ ಹಿನ್ನೆಲೆ ಮಹಾನಗರ ಪಾಲಿಕೆ ಉಪ ಚುನಾವಣೆ
ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ ಪಾಟೀಲ್ ಲಾಸ್ಟ್ ಮೆಂಬರ್ ಅವ್ರ ಮಗಳು. ಈಗ ಆಕಾಂಕ್ಷಿ ಮತ್ತು ಅಭ್ಯರ್ಥಿಯಾಗಿ ನನ್ನ ತಮ್ಮ ನಿಂತ್ಕೊಂಡಾನ ಗಿರೀಶ್ ಪಾಟೀಲ್. ನಮ್ಮಲ್ಲಿ ಅಭಿವೃದ್ಧಿ, ಅನುಕಂಪ ಎರಡು ಪ್ರಶ್ನೆ ಬಂತು. ಅದೇ ಎಲ್ಲರಿಗೂ ಗೊತ್ತದ. ಅಭಿವೃದ್ಧಿ ಜೊತೆ ಅನುಕಂಪನೂ ಐತಿ. ಯಾಕಂದ್ರೆ ಅಧಿಕಾರ ಅನ್ನೋದು ನಮ್ಮ ತಂದೆಯವರು ತಗೊಳ್ಳಿಲ್ಲ. ಹಾಗಾಗಿ ಇದು ಪ್ರಶ್ನೆ ಬಂತು. ಕೆಲವು ಜನ ಅನುಕಂಪದ ಮೇಲೆ ಅಂತಂದರು. ಅನುಕಂಪ ಅಷ್ಟೇ ಅಲ್ಲ, ಒಂದು ಯೂತ್ ಆಗಿ ಗೌಡ್ರು ಇದು ಆದಾಗ ಅಕಾಲಿಕ ಮರಣದ ನಂತರ ನನ್ನ ತಮ್ಮ ಏರಿಯಾ ಒಳಗೆ ವಾರ್ಡ್ 29ರೊಳಗೆ ಎಲ್ಲ ಕಡೆ ನಿಂತು ಒಂದು ಫೋನ್ ಕಾಲಿಗೆ, ಒಂದು ಫೋನ್ ಕಾಲಿಗೆ ಹೋಗಿ ನಿಂತವ ಎಲ್ಲ ಕಡೆ ಕೆಲಸ ಮಾಡ್ಯಾನ. ಆ ಒಂದು ಹೆಮ್ಮೆ ವಿಚಾರದಿಂದ ನಾ ಪಾರ್ಟಿ ಆಫೀಸಿಗೆ ಹೋದ್ವಿ. ನಾವು ಹೋಗಿ ಕೇಳಿ ಬಂದ್ವಿ. ಪಾರ್ಟಿ ಆಫೀಸ್ದವರು, ಭಾರತೀಯ ಜನತಾ ಪಕ್ಷದವರು ನಮಗೆ ಅದಕ್ಕೆ ಬೆಂಬಲ ನೀಡಿ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿಕೊಂಡ್ರು. ಇದು ಬರೀ ನಮ್ದು ಅಷ್ಟೇ ಇದು ಅಲ್ಲ, ಇದು ಎಲ್ಲಾರ್ದು ಸಪೋರ್ಟ್ದಿಂದ ನಾವು ಇಲ್ಲಿಗೆ ಬಂದು ನಿಂತೀವಿ. ಮೀಡಿಯಾದವ್ರದ್ದು ಸಪೋರ್ಟ್ ಐತಿ ಇದ್ರೊಳಗೆ, ಮತ್ತು ಬಾಂಧವರದು ಐತಿ, ಎಲ್ಲ ಕುಲ ಬಾಂಧವರದು ಐತಿ. ಮೇನ್ ಹೇಳೋದು ಎಲ್ಲ ಕುಲ ಬಾಂಧವರದು ನಮಗೆ ಸಪೋರ್ಟ್ ಇದ್ದ ಕಾರಣ ನಾವು ಇಲ್ಲಿಗೆ ಬಂದೀವಿ. ಲೀಡು ಜಯಶಾಲಿ, ಇದು ನಮ್ಮ ಜಯಶಾಲಿ ಅಲ್ಲ, ನಮ್ಮ ಗೆಲುವಲ್ಲ, ಇದು ಜನತೆಯ ಗೆಲುವು, ಜನತೆಯ ವಿಶ್ವಾಸ, ನಮ್ಮ ತಂದೆ ಗಳಿಸಿದ ವಿಶ್ವಾಸ, ಅವ್ರ ಮೇಲಿರೋ ಗೌರವ ಹಾಗೂ ಪ್ರೀತಿ, ಅಭಿಮಾನ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇಲ್ಲಿ ಗೆಲುವಿನ ಪ್ರಶ್ನೆ, ಸೋಲಿನ ಪ್ರಶ್ನೆ, ನಾವು ಆಲ್ರೆಡಿ ಗೆದ್ದೀವಿ ಅಂತ ನಾ ಹೇಳ್ತೀನಿ. ಇದು ಎದೆ ಮುಟ್ಕೊಂಡು ಹೇಳ್ತೀನಿ ಗೆಲುವು ಯಾಕ ಅಂತ. ನಮಗೆ ಕೊಟ್ಟಿರೋ ಪ್ರೀತಿ ಸಹಕಾರ ನೋಡ್ರಿ, ಇವತ್ತು ಒಂದು ಹೋಟ್ಲಾಗ ಗೆದ್ರೂ ಮನುಷ್ಯ, ಸೋತ್ರು ಮನುಷ್ಯ. ಆದ್ರೆ ಇಲ್ಲಿ ಗೆಲುವು ಸೋಲುವುದು ಪ್ರಶ್ನೆ ಅಲ್ಲ. ಒಂದು ಮಾನವೀಯತೆ, ಒಂದು ಏನು ಇದು ಐತಿ, ತಂದೆಯವ್ರು ಮಾಡಿದ್ದ ಕಾರ್ಯಗಳನ್ನ ಅವ ನಡ್ಸ್ಕೊಂಡು ಹೊಂಟಾನ. ನಮ್ಮ ಪರ ಜನ ನಿಂತು ಮಾತಾಡ್ಬೇಕಾದ್ರ ರಾಜಕಾರಣದಲ್ಲಿ ಸೋಲು ಗೆಲುವು ಇರೋದೇ, ವ್ಯತ್ಯಾಸ ಇಲ್ಲ. ಕುದುರೆ ಓಡ್ತದ ಬೀಳ್ತದ, ಅದನ್ನ ಹೇಳಂಗಿಲ್ಲ ನಾನು. ನಾವು ಆಲ್ರೆಡಿ ಗೆದ್ದೀನಿ ಅಂತ ಹೇಳ್ತೀನಿ. ಎಲ್ಲ ಪ್ರೀತಿ ವಿಶ್ವಾಸದೊಳಗೆ ನಾ ಗೆದ್ದೀನಿ, ನಮ್ಮ ತಮ್ಮ ಗೆದ್ದಾನ, ನಮ್ಮ ವಾರ್ಡಿನ ಜನತೆ ಗೆದ್ದದ.
Yes, congratulations for winning candidate.
Advance advance congratulation.
Advance ಈ ಮಾತು ಶತಸಿದ್ಧ ಅಂತ ಹೇಳಿದ್ದೀನಿ.
ಈ ಬಾರಿ ನನಗೆ ಹಿಂದೂ, ಮುಸ್ಲಿಂ ಸೇರಿದಂತೆ ಎಲ್ಲ ಸಮಾಜದವರು ನನಗೆ ಸಾಥ್ ನೀಡಿದ್ದಾರೆ.
ಗಿರೀಶ್ ಬರ ಹೇಳೋದು ಎಲ್ಲ ಸತ್ಯನೇ ಅದ. ಇಲ್ಲಿ ನಮ್ಮ ಜೊತೆ ಕೂತಂಥ ಎಲ್ಲ ಬಾರಾಕೋಟ್ರ ತಂಡದ ಸೋದರರು, ಹಿರಿಯರು, ಮುಖ್ಯವಾಗಿ ನಮ್ಮ ಅನಿಲ್ ನಾಯಕ್ ಅವರು ಎಲ್ಲರೂ ಅತ್ಯಂತ ಅನ್ಯೋನ್ಯವಾಗಿದ್ದೀವಿ.
ಅದರಲ್ಲೂ ಮುಸ್ಲಿಂ ಬಾಂಧವ್ಯದವರು ಬಿಜೆಪಿ ಬೆಂಬಲ ನೀಡಿದ್ದಾರೆ ಎಂದು ಅಭ್ಯರ್ಥಿ ಗಿರೀಶ್ ಪಾಟೀಲ್ ಹೇಳಿದರು.
ಅವರು ಸಹಿತ ನಮಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ಅದಕ್ಕಾಗಿ ವಾರ್ಡ್ ನಂಬರ್ 29 ರಲ್ಲಿ ನನ್ನ ಗೆಲುವು ನಿಶ್ಚಿತವಾಗಿದೆ ಎಂದರು.
ಅಭಿವೃದ್ಧಿ ಸಾಕಷ್ಟು ಆಗಿದೆ ಬಡಾವಣೆಯಲ್ಲಿ. ಜನ ಮಾತಾಡ್ತಾರೆ.